ಪಾಲಕ್ ಪಕೋಡ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: 2 ಕಟ್ ಪಾಲಕ್, ಕರಿಬೇವು, 1 ಕಪ್ ಕೊತ್ತಂಬರಿ, 1 ಕಪ್ ಉಳ್ಳಾಗಡ್ಡಿ, 1 ಸಣ್ಣ ಕಪ್ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಖಾರ, ಜೀರಿಗೆ, ಅಜ್ವಾನ, 1 ಚಿಟಿಕೆ ಸೋಡಾ. ಒಂದು ಪಾತ್ರೆಗೆ ಪಾಲಕ್ ಸೊಪ್ಪು, ಉಳ್ಳಾಗಡ್ಡಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಖಾರ, ಜೀರಿಗೆ, ಅಜ್ವಾನ ಎಲ್ಲ ಹಾಕಿ ಚೆಂದಾಗ ಮಿಕ್ಸ್ ಮಾಡಿರಿ. ಆಮೇಲೆ ಒಂದು ಚಿಟಿಕೆ ಸೋಡಾ ಹಾಕಿ ಮತ್ತೆ ಮಿಕ್ಸ್ ಮಾಡಿರಿ. ಈಗ ಅದಕ್ಕೆ 1 ಕಪ್ ನೀರು ಹಾಕಿ ಹದ ಬರೋವಂಗೆ ಮಿಕ್ಸ್ ಮಾಡಿರಿ. ಆಮ್ಯಾಗ 5ರಿಂದ 10 ನಿಮಿಷ ನೆನೆ ಇಡ್ರಿ. ಒಂದು ಬಾಳ್ಗಿಗೆ ಎಣ್ಣೆ ಹಾಕಿ ಕಾಯಕಿಡ್ರಿ. ಎಣ್ಣೆ ಕಾದಾದ್ಮೇಲೆ ಈ ರೀತಿ ಪಕೋಡ ಬಿಡ್ರಿ. ಒಂದು ಸತ್ಯಕ್ಕೆ 4ರಿಂದ 5 ಪಕೋಡ ಅಷ್ಟ ಬಿಡ್ರಿ. ಜಾಸ್ತಿ ಬಿಟ್ರಿ ಅಂದ್ರೆ ಹೊಳ್ಸೋದಕ್ಕೆ ಬರೋದಿಲ್ಲ. ಮೀಡಿಯಮ್ ಉರಿ ಇಟ್ಕೊಂಡು ಕಂದು ಬಣ್ಣ ಬರೋವರೆಗೂ ಕರೀರಿ. ನೋಡ್ರಿ, ಈ ರೀತಿ ಕಂದು ಬಣ್ಣ ಬರೋವರೆಗೂ ಕರೆದ್ರಿ ಅಂದ್ರೆ ರುಚಿ ರುಚಿಯಾದ ಗರಿ ಗರಿಯಾದ ಪಾಲಕ್ ಪಕೋಡ ಮನೆಯೊಳಗೆ ರೆಡಿ ಆಕೈತಿ. ಇದನ್ನ ಮೊಸರು ಜೊತೆ ಇಲ್ಲ ಸಾಯಂಕಾಲ ಚಹಾ ಜೊತೆ ತಿಂದ್ರೂ ನಿಮ್ಗೆ ಭಾಳ ರುಚಿಯಾಗಿರ್ತೈತಿ.